ಎಂದೆಂದೂ ನಿನ್ನನ್ನು ಬಿಟ್ಟು ನಾನಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ಬದುಕಿರಲಾರೆ. ಒಂದು ಕ್ಷಣ ಅಗಲಿಕೆಯ ನಾ ಸಹಿಸಲಾರೆ, ನಾ ಸಹಿಸಲಾರೆ. ಇನ್ನೆಂದೂ ನಿನ್ನನ್ನು ಬಿಟ್ಟು ನಾನಿರಲಾರೆ. ಇದೇನ್ರಿ ಒಳ್ಳೆ ಲವರ್ ಸಾಂಗ್ ಹಾಡ್ತಾ ಇದ್ದೀರಲ್ಲ? ಏ ಹಿಂದೆಲ್ಲ ಸಿನಿಮಾಗಳಲ್ಲಿ ಒಬ್ಬ ಹುಡುಗ ಒಬ್ಬ ಹುಡುಗಿ ಮರ ಸುತ್ತುತ್ತಾ ಈ ಹಾಡು ಹಾಡೋದನ್ನು ಕೇಳಿದ್ದೇವೆ, ಅಥವಾ ಮದುವೆ ಆದ ನಂತರ ಅವರು ಹಾಡೋದನ್ನು ಕೇಳಿದ್ದೇವೆ. ಆ ಹುಡುಗನೋ ಆ ಹುಡುಗಿಯೋ ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ಕೈ ಬಿಡೆನು, ಭೂಮಿಯೇ ಬಾಯ್ ಬಿಡಲಿ ಇಲ್ಲೇ ನಾನಿನ್ನ ಜೊತೆಗಿರುವೆ ಅಂತೆಲ್ಲ ಹಾಡೋದು ಕೇಳಿದ್ದೇವೆ. ಇದೆಂಥದ್ದಿದು ಮರ್ರೆ, ನಿಮಗೆಂಥದ್ದು, ಎಂಥ ಸಹವಾಸ, ಯಾವ ಹುಡುಗಿ ಸಹವಾಸ ನಿಮಗೆ ಅಂತ ನೀವು ಕೇಳ್ಬೋದು ಅಲ್ವಾ? ಹೌದು, ನನ್ನ ಸುಲೋಚನ ಸಹವಾಸ ಉಂಟಲ್ಲ, ಅದು ಅದ್ಭುತವಾದದ್ದು. ಅದನ್ನು ಕೇಳಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಯಾಕೆ ಗೊತ್ತುಂಟ? ನನಗೆ ಬೆಳಗಾಗುವುದೇ ಸುಲೋಚನೆಯ ಜೊತೆಯಲ್ಲಿ. ನಾನು ಸುಲೋಚನೆಯ ಎದ್ದ ಕೂಡಲೇ ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳಿದವಳು ಮತ್ತೆ ಎರಡನೇ ಸರಿ ನೋಡುವುದೇ ನನ್ನ ಸುಲೋಚನೆಯನ್ನು. ಆ ನನ್ನ ಸುಲೋಚನೆಯನ್ನು ಕೈಯಲ್ಲಿ ಎಳೆದು ಅವಳ ನುಣುಪಾದ ಆ ಕೆನ್ನೆಯನ್ನು ಸವರಿ ಆಮೇಲೆ ನಾನು ಅವಳ ಜೊತೆ ಆದೆ ಅಂತ ಹೇಳಿಬಿಟ್ರೆ ಆ ನನ್ನ ಸುಲೋಚನ ಸಹವಾಸ ಏನೊಂದು ಅದ್ಭುತ ಗೊತ್ತುಂಟ? ಹೌದು, ಇಷ್ಟೆಲ್ಲ ಹೇಳ್ತಿರಲ್ಲ, ಯಾರೇ ನಿಮ್ಮ ಸುಲೋಚನ ಅಂತ ಕೇಳ್ತೀರಾ? ಅದು ಸುಲೋಚನ ಅಂದರೆ ಸು ಅಂದರೆ ಒಳ್ಳೆಯ, ಲೋಚನ ಅಂದರೆ ಕಣ್ಣು. ನೋಡಿ, ಇದೇ ಸುಲೋಚನ. ಯಾಕೆ ಗೊತ್ತುಂಟ? ಈ ಸುಲೋಚನ ಇಲ್ಲದೆ ಇದ್ರೆ ನನ್ನ ಲೋಚನ ಏನೂ ಕಾಣೋದಿಲ್ಲ, ನನಗೆ ಪ್ರಪಂಚವೇ ಇಲ್ಲ. ಯಾಕೆಂದರೆ ಇಡೀ ಪ್ರಪಂಚವನ್ನು ತೋರಿಸುವಂತಹ ಒಂದು ಅದ್ಭುತವಾದ ಸಾಧನ ಈ ಸುಲೋಚನ. ಅಂದರೆ ಒಳ್ಳೆಯ ಕಣ್ಣು, ಅಂದರೆ ಕನ್ನಡಕ. ಅಂತಹ ಕನ್ನಡಕವನ್ನು ನಾನು ಧರಿಸಿದೆ. ಇದೇನಿದು ಕನ್ನಡಕ ಯಾವಾಗ ಧರಿಸಿದ್ರಿ ಮರ್ರೆ, ಯಾಕೆ ಅನ್ನೋದೇನಾದರೂ ನೀವು ಕೇಳೋದಿದ್ರೆ, ನನ್ನ ಮತ್ತು ಸುಲೋಚನಾ ಸಹವಾಸ ಆದದ್ದು ಸುಮಾರು ನಲವತ್ತು ನಲವತ್ತೈದರಲ್ಲಿ. ನೀವು ಹೇಳ್ತಿರಲ್ಲ ಚಾಲೀಸ್ ಅಂತ, ಆ ಚಾಲೀಸ್ ಅನ್ನುವಂತಹ ಒಂದು ಹೆಸರು ಬಂದದ್ದೇ ಬಹುಶಃ ನಲವತ್ತು ಚಾಲೀಸ್ ನಲವತ್ತರಲ್ಲಿ ನಾವು ಈ ಕನ್ನಡಕವನ್ನು ಧರಿಸ್ತೇವಲ್ಲ, ಅದಕ್ಕೆ ಇದು ಕೂಡ ಚಾಲೀಸು, ಇದನ್ನು ಕನ್ನಡಕವನ್ನು ಚಾಲೀಸು ಅನ್ನುವಂಥದ್ದು ಅಥವಾ ಚಾಳೀಸು ಅಂತ ಕೂಡ ಹೇಳ್ತಾರಲ್ವ. ಅಂತಹ ಸಹವಾಸ ನನಗೆ ಯಾಕೆ ಆಯ್ತಂದರೆ, ಮೊದಲ ಬಾರಿಗೆ ನಾನು ಮನೆಯಲ್ಲಿ ಅಡಿಗೆ ಮಾಡಿದೆ. ಅಡಿಗೆ ಮಾಡಿ ಎಲ್ಲ ಆಯಿತು. ಗಡಿಬಿಡಿ ಎಲ್ಲ ಬಡಿಸ್ಬೇಕಲ್ಲ, ಗಡಿಬಿಡಿ ಎಲ್ಲ ಬಡಿಸಿ ಯಾಕೋ ಊಟಕ್ಕೆ ಅನ್ನ ಬಡಿಸಿ ನೋಡುವಾಗ ನನ್ನ ಗಂಡ ಕೆಂಡ ಮಂಡಲ ಕೋಪ ಬಂತು ಮಾರ್ಯಾರೆ. ನಾನು ಮೊದಲೇ ಹೇಳಿದ್ದೇನೆ ನಿಮಗೆ, ನನ್ನ ಗಂಡ ಭಯಂಕರ ಸಿಟ್ಟಿನವರು, ಉಗ್ರ ಪ್ರತಾಪಿ ಅಂತೆಲ್ಲ ಹೇಳಿದ್ದೇನಲ್ವ. ಅಂತಹ ಉಗ್ರ ಕೋಪಿಷ್ಟ ಅವರು, ಶಿಸ್ತಿನ ಸಿಪಾಯಿಯವರು. ಶಿಸ್ತು ತಪ್ಪಿತು, ಕ್ರಮ ತಪ್ಪಿತು ಅಂತಾದರೆ ಅವ್ರಿಗೆ ಭಯಂಕರ ಸಿಟ್ಟು ಬರುತ್ತೆ. ಅವ್ರು ಯಾವತ್ತೂ ಕ್ರಮವತ್ತಾದಂಥ ಜೀವನ ಮಾಡಿದವರು. ಒಂದು ದಿನ ಏನಾಯಿತು, ಅನ್ನ ಬಡಿಸಿ ಆಯಿತು. ಅನ್ನ ಬಡಿಸಿ ನೋಡುವಾಗ ಅನ್ನದಲ್ಲಿ ಒಂದು ಈ ಅಕ್ಕಿಯಲ್ಲಿ ಹುಳ ಆಗ್ತದೆ ನೋಡಿ, ಆ ಹುಳ ಉಂಟು ಮಾರ್ಯಾರೆ. ಎಷ್ಟು ಗಲೀಜಂತ ಅನ್ನಿಸ್ಬೋದು ಯೋಚನೆ ಮಾಡಿ. ಅದು ನನಗೆ ಕಾಣಲಿಲ್ಲ, ನನ್ನ ಗಂಡನಿಗೆ ಕಂಡಿತು. ಯಾಕೆ ಅಂದರೆ ನನ್ನ ಗಂಡ ಕನ್ನಡಕ ಹಾಕ್ಕೊಂಡಿದ್ರು, ಹಾಗಾಗಿ ಅವ್ರಿಗೆ ಕಂಡಿತು. ಕಂಡು ಸಿಟ್ಟು ಬಂದು ಬೈದರು, ಅನ್ನ ಎಲ್ಲ ಬಿಟ್ಟು ಹೋದ್ರು. ನಂಗೆ ತುಂಬ ಬೇಜಾರಾಯ್ತು, ಅಯ್ಯೋ ದೇವ್ರೇ, ನನಗೆ ಯಾಕೆ ಇದು ಆ ಹುಳ ಕಾಣಲಿಲ್ಲ ಅಕ್ಕಿಯಲ್ಲಿ, ನಾನು ಅಕ್ಕಿಯನ್ನೆಲ್ಲ ಚೆನ್ನಾಗಿ ಆರಿಸಿದ್ದೇನಲ್ಲ ಅಂದ್ಕೊಂಡೆ. ಆವಾಗ ಅನ್ನಿಸ್ತು, ಏನೋ ನನಗೆ ದೃಷ್ಟಿ ದೋಷ ಇರಬಹುದು ಅಂತ. ಅಷ್ಟಕ್ಕೆ ಸಾಕು ಅಂತ ಅನಿಸ್ಲಿಲ್ಲ. ಆಮೇಲೆ ಮತ್ತೆ ಶಾಲೆಯಲ್ಲಿ ಒಂದು ದಿನ ಏನೋ ಪೇಪರ್ ಓದ್ತಾ ಇದ್ದೆ. ಪೇಪರ್ ಓದ್ತಾ ಇರುವಾಗ ನನಗೆ ಶಾಕ್ ಆಯಿತು. ನಾನು ಹೇಳಿದೆ, ಕರೆದೆ, ಏನ್ರಿ ಇದೆಂತ ನೋಡಿ ಮಾರ್ರೆ, ಬನ್ನಿ ಗೌರಿ ಬನ್ನಿ ನೋಡಿ ಪೇಪರಲ್ಲಿ ಏನುಂಟು ಅಂತ. ಅವ್ರು ಕೇಳಿದರು, ಏನು ಮೇಡಮ್ ಏನುಂಟು ಅಂತ ಕೇಳಿದರು. ನೋಡಿ ಕನ್ನಡದಲ್ಲಿ ಆಡಳಿತ ಅಂತ ಬರೆದಿದ್ದಾರೆ. ಎಂತ ಮಾರರೇ ಇದು, ಕನ್ನ ಅಂದರೆ ಕನ್ನ ಕರೆದು ಕಳ್ಳರದ್ದು ಆಡಳಿತ ಇದು ಅಂತ. ಅವರು ನೋಡೋಣ ಮೇಡಮ್ ಅಂತ ಪೇಪರ್ ತಗೊಂಡ್ರು. ಪೇಪರ್ ತಗೊಂಡು ನೋಡಿ, ಇವರ ನೋಡಿ, ಎಂತ ಮೇಡಮ್ ಇದು, ಇದು ಕನ್ನಡದಲ್ಲಿ ಆಡಳಿತ ಅಂತಲ್ವ ಇರೋದು ಅಂದರು. ನನಗೆ ಎಷ್ಟು ಅವಮಾನ ಆಯ್ತಂದ್ರೆ, ಬಹುಶಃ ಹಿಂದೆಲ್ಲ ಹೇಳ್ತಿದ್ರಲ್ಲ, ಭೂಮಿ ಬಿಟ್ಟು ನಾನು ನಾನು ಅಲ್ಲೇ ನುಂಗಬಾರ್ದಿತ್ತೇ ಅಂತ, ಅಷ್ಟು ನನಗೆ ಅವಮಾನ ಆಯಿತು. ಛೇ, ಹಾಗಾದ್ರೆ ನಂಗೆ ಖಂಡಿತ ದೃಷ್ಟಿದೋಷ ಉಂಟು ಅಂತ ಅನ್ನಿಸ್ತು. ಮತ್ತೊಂದು ದಿನ ನಮ್ಮನೆಯವರು ನಾವೆಲ್ಲ ಇಲ್ಲಿ ನಮ್ಮದು ಕಾರ್ಕಳದಲ್ಲಿ ಒಂದು ಥಿಯೇಟ್ರ್ ಇದೆ, ಆ ಥಿಯೇಟ್ರಿಗೆ ಸಿನಿಮಾಕ್ಕೆ ಹೋದೆವು. ಆಯಿತು, ಕಾರ್ನಲ್ಲೆಲ್ಲ ಹೋಗಿ ಆಯಿತು, ಮಕ್ಕಳು ನಾವೆಲ್ಲ ಹೋಗಿ ಆಯಿತು. ಸಿನಿಮಾಕ್ಕೆ ಕ್ಯೂನಲ್ಲಿ ನಿಲ್ಲಬೇಕಲ್ಲ, ಕ್ಯೂ ನಿಂತಾಗ ನಾನು ಕಾರಿಂದ ಇಳಿದೆ. ನನ್ನ ಗಂಡ ಮೊದಲೇ ಕಾರಿಂದ ಇಳಿದು ಆ ಜೈ ಹಿಂದ್ ಟ್ಯಾಕೀಸ್ನಲ್ಲಿ ಹೋಗಿ ಟಿಕೆಟ್ ತಗೊಂಡ್ರು. ನಾನು ಕಾರಿಂದ ಇಳಿದು ಅವರ ಜೊತೆಗೆ ಹೋದೆ. ಮಕ್ಕಳು ಬಂದರು. ಹೋಗುವಾಗ ಯಾಕೋ ಒಂಥರ ವಾಸನೆ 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 ಅನಿಸ್ತು ನನಗೆ, ಏನೋ ತುಳಿದಾಗ ಅನ್ನಿಸ್ತು. ಏನಕ್ಕ ಸಗಣಿ ಗಿಗಣಿ ಇರ್ಬೋದು, ಈಗ ದನಗಳೆಲ್ಲ ದಾರಿ ತುಂಬ ಸಗಣಿ ಹಾಕಿರ್ತಾವಲ್ಲ ಅಂದುಕೊಂಡು ನಾನು ಒಳಗೋದೆ. ಒಳಗೋಗಿ ಕೂತ್ಕೊಂಡಿದ್ದೇವೆ ಮರರೆ. ಒಂದು ಹತ್ತು ನಿಮಿಷದೊಳಗೆ ಎಲ್ಲರೂ ಒಂಥರ ನಮ್ಮನ್ನು ಆ ಕಡೆ ಈ ಕಡೆ ಎಲ್ಲರೂ ನೋಡ್ತಾರೆ. ಇದೇ ಕೆಲವರು ಅಂತಾರೆ ವಾ ಮೂರಿ ಮಾರಾಯ ಅಂತಾರೆ, ಕೆಲವರು ಇದೆಂಥದ್ದು ವಾಸನೆ ಅಂತಾರೆ, ಮತ್ತೆ ಕೆಲವರು she she bad smell bad smell ಅಂತಾರೆ.
ನಮಗೆ ಎಂಥದ್ದು ಗೊತ್ತಾಗಲಿಲ್ಲ. ಆಗ ನನಗೆ ಸಡನ್ನ ನೆನಪಾಯಿತು, ಓ ಎಲ್ಲಿಯೋ ನಾನು ತುಳಿದದ್ದು ಅದು ಸಗಣಿ ಅಲ್ಲ ಅಂತ. ಆದರೂ ಏನು ಮಾಡ್ಲಿಕ್ಕಾಗಲಿಲ್ಲ. ನನ್ನ ಗಂಡ ಹೇಳಿದರು, ಎಂಥ ಮರೈತಿ, ನೀನು ಒಳಗೆ ಬಂದ ಕೂಡಲೇ ನಿನ್ನ ಜೊತೆಲಿ ಬರುವಾಗಲೇ ನನಗೂ ವಾಸನೆ ಬಂತು, ಬಾ ಹೊರಗೆ ಹೋಗೋಣ ಅಂದರು. ಸರಿ, ಇಬ್ಬರು ಎದ್ದು ಹೊರಗಡೆ ಹೋಗಿ ಬೆಳಕಿನಲ್ಲಿ ನೋಡ್ತೇವೆ, ಎಂಥದ್ದು ನನ್ನ ಚಪ್ಪಲಿಗೆ ನಾಯಿಯ ಮಲ ಅಂಟಿಕೊಂಡಿತ್ತು. ಮತ್ತು ಯಾರಿಗಾದರೂ ವಾಸನೆ ಆಗದೇ ಇರುತ್ತೆ ಮರೇರೆ. ಆವಾಗ ಅಂದ್ಕೊಂಡೆ, ನನ್ನ ಗಂಡ ಬೈದರು, ನೀನು ನೋಡ್ಕೊಂಡು ಬರ್ಲಿಕ್ಕೆ ಆಗೋದಿಲ್ವಾ, ಈಗ ಹೋಗೋಣ ವಾಪಸ್ಸು, ಯಾರಾದರೂ ನಮ್ಮನ್ನು ಅಸಹ್ಯ ಪಡೋ ಮೊದಲು ಅಂತ ಹೇಳಿದರು. ಸರಿ, ನಾವು ಅಲ್ಲಿಂದ ಹೊರಟುಕೊಂಡು ಮತ್ತೇನು ಮಾಡಿದೆವು, ವಾಪಸ್ಸು ಮನೆಗೆ ಬಂದು ಆಯಿತಾ. ಈ ಎಲ್ಲ ಘಟನೆಗಳಾದ ಮೇಲೆ ನನಗನ್ನಿಸ್ತು, ಓ ನನಗೆ ಇದು ಕಣ್ಣಿನ ದೃಷ್ಟಿ ದೋಷ ಇದೆ, ಆದ್ದರಿಂದ ನಾನೇನು ಮಾಡಬೇಕು, ಖಂಡಿತ ಡಾಕ್ಟರ್ ಹತ್ರ ಹೋಗಬೇಕು ಅಂತ. ಸರಿ ಆಯಿತು, ಒಳ್ಳೆ ಕನ್ನಡಕ ತಗೊಳ್ಳೇಬೇಕಲ್ವಾ. ಸರಿ, ನಾನು ಕೂಡ ಹೋದೆ. ಹೋಗಿ ಮತ್ತೆ ಡಾಕ್ಟರ್ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳುವಾಗ ಅವರು ಹೇಳಿದರು, ಮೇಡಮ್ ಇದೆಲ್ಲರಿಗೂ ಬರ್ತದೆ, ಅದೇನು ವಿಶೇಷ ಅಲ್ಲ, ನಾನು ಕನ್ನಡಕ ಇದು ಆಪ್ರೇಷನ್ ಮಾಡ್ತೇನೆ, ಕನ್ನಡಕ ಕೊಡ್ತೇನೆ ಅಂತ. ನನಗೆ ಆಪ್ರೇಷನ್ ಅಂದ ಕೂಡಲೇ, ಅಯ್ಯೋ ದೇವ ಆಪ್ರೇಷನ್ ಆಗಬೇಕಾ ಮೇಡಮ್ ಅನ್ ಡಾಕ್ಟ್ರ್ ಎಂದೆ. ಅದಕ್ಕೆ ಅವ್ರು ಹೇಳಿದರು, ಅಲ್ಲ ಈಗ ಕನ್ನಡಕ ಹಾಕ್ಕೊಳ್ಳಿ, ಈ ಕನ್ನಡಕ ಹಾಕ್ಕೊಂಡ್ರೆ ನಿಮ್ಮ ದೃಷ್ಟಿ ಸರಿಯಾಗ್ತದೆ, ಮತ್ತು ಆಗದಿದ್ದರೆ ಆಪ್ರೇಷನ್ ಮಾಡೋಣ ಅಂದರು. ಅಂತೂ ಅಲ್ಲಿಂದ ಅವತ್ತು ನಾನೂ ಕೂಡ ಕನ್ನಡಕ ಹಾಕ್ಕೊಂಡೆ. ಒಂದೆರಡು ದಿನ ಕನ್ನಡಕ ಹಾಕ್ಕೊಂಡು ಬರುವಾಗ ಮಾರೇರೆ ಎಂಥ ಫಜೀತಿ ಗೊತ್ತುಂಟ. ನಾನು ಬರುವಾಗ ನನಗೆಲ್ಲ ರಸ್ತೆ ಎರಡೆರಡು ಕಾಣೋದು, ಆಚೆ ಈಚೆ ಇದ್ದವರೆಲ್ಲರೂ ತಲೆ ಕೆಳಗೆ ಮೇಲೆ ಕೆಳಗೆ ಕಾಣೋದು. ಆಗ ನನಗೆ ಹೆಜ್ಜೆ ಇಡ್ಲಿಕ್ಕೆ ಹೆದರಿಕೆ ಆಗೋದು, ಯಾಕೆ ಅದು ಭೂಮಿ ಮೇಲೆ ಬಂದಾಗ ಆಗೋದು, ಇಡ್ತೇನೆ ಅಂತ ಹೋಗೋ ಭೂಮಿ ಕೆಳಗೆ ಹೋದಾಗ ಆಗೋದು. ಈ ಥರ ಅದು ಎರಡು ಲೇಯರ್ ಇರುತ್ತೆ ನೋಡಿ ಕನ್ನಡಕದಲ್ಲಿ. ಆ ಒಂದು ಇದರಿಂದ ನನಗೆ ಅದು ಕನ್ನಡಕಕ್ಕೆ ಅಂದರೆ ಈ ನನ್ನ ಸುಲೋಚನನ್ನ ನನ್ನ ಜೊತೆಯ ಸಂಗಾತಿಯನ್ನಾಗಿ ಮಾಡಿಕೊಳ್ಬೇಕಾದ್ರೆ ಬಹಳಷ್ಟು ಕಷ್ಟ ಪಟ್ಟೆ. ಆದರೆ ಈಗ ಸರಾಸರಿ ಇಪ್ಪತ್ತು ವರ್ಷ ಆಯಿತು ನೋಡಿ ಕನ್ನಡಕ ಹಾಕ್ಕೊಂಡು ಆರಾಮ್ಸೆ ಇದ್ದೇನೆ, ಏನು ತೊಂದರೆ ಇಲ್ಲ. ಈ ಕನ್ನಡಕ ಬಿಟ್ಟರೆ ನನಗಾಗೋದೇ ಇಲ್ಲ. ಆದ್ದರಿಂದ ನಾನು ಹೇಳಿದ್ದು, ನಲವತ್ತೈದು ವರ್ಷ ಆದ ಕೂಡಲೇನು ಮೊದಲ ಕನ್ನಡಕ ಡಾಕ್ಟ್ರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ. ಮತ್ತು ಇಲ್ಲ ಅಂದ್ರೆ ನನ್ನ ಹಾಗೆ ಅವಮಾನ ಆಗಬಾರ್ದು. ಇಲ್ಲ ಅದಕ್ಕೆ ನಮಗೆ ಜೀವನದಲ್ಲಿ ಅಥವಾ ಸಮಾಜದಲ್ಲಿ ಒಂದು ಎಂತ ಇದು ಇದು ಇದೆ ಅಂದರೆ ಒಂದು ಒಳ್ಳೆಯ ಮಟ್ಟ ಹಂತ ಇದೆ, ನಮಗೊಂದು ಗೌರವ ಇದೆ. ಅದನ್ನು ಉಳಿಸ್ಕೊಳ್ಬೇಕಾದ್ರೆ ನಾವು ಗೌರವಪೂರ್ಣವಾಗಿ ನಮ್ಮ ಈ ಒಂದು ಸುಲೋಚನನ್ನ ನಾವು ನಮ್ಮದಾಗಿಸಿಕೊಳ್ಳೋಣ ಅಲ್ವಾ? ಚಿಕ್ಕವ್ರಿಗೆ ಬೇಡ, ಹಿರಿಯರು ಅಲ್ಲ, ಈಗ ಬಿಡಿ, ಎಲ್ಲರೂ ಇಷ್ಟಿಷ್ಟು ಸಣ್ಣ ಮಕ್ಕಳು ಕೂಡ ಈ ಮೊಬೈಲ್ ಸಹವಾಸದಿಂದ ಕಣ್ಣು ಕಳ್ಕೊಳ್ತಾ ಇದ್ದಾರೆ.
ಹಾಗಾಗಿ ಅವರಿಗೂ ಕೂಡ ನೀವು ಹೆತ್ತವರು, ಗುರುಗಳು ಅವರಿಗೆ ಮಾರ್ಗದರ್ಶನ ಮಾಡಿ. ಆದಷ್ಟು ಕಣ್ಣು ಇದ್ದರೆ ನಮ್ಮ ಪ್ರಪಂಚ ಇದೆ. ಆದ್ದರಿಂದ ಈ ಜಗತ್ತಿಡೀ ನಮಗೆ ತೋರಿಸುವಂಥದ್ದು ಕಣ್ಣು. ಅದರಿಂದ ಕಣ್ಣನ್ನು ಉಳಿಸ್ಕೊಳ್ಬೇಕಾದ್ರೆ ಸುಲೋಚನೆಯ ಸಹವಾಸ ಮಾಡಲೇಬೇಕು. ಜೈ ಸುಲೋಚನಾ.